ನಾನಿವತ್ತು ಹಳ್ಳಿ ಶೈಲಿಯ ಒಂದು ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ. ಇದು ರಾಗಿ ಮುದ್ದೆ ಜೊತೆಗೆ ಮತ್ತು ಅನ್ನದ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಾನುಗಳು ಬದನೆಕಾಯಿ ಒಂದು ಐದರಿಂದ ಆರು ಬದನೆಕಾಯಿ, ಒಂದು ಇಪ್ಪತ್ತು ಸಪ್ಪೆ ಮೆಣಸಿನ್ಕಾಯಿ, ಒಂದು ಐದು ಟೊಮೊಟೊ. ಕಾಯಿ ಕೂಡ ಆದರೆ ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ತೊಟ್ಬಿಟ್ಟು ಬಿಡಿಸಿ ನೀರಲ್ಲಿ ಹಾಕಿ, ಬದನೆಕಾಯಿ ಕೂಡ ಈ ಥರ ಹೆಚ್ಕೊಂಡು ನೀರಲ್ಲಿ ಹಾಕಿ, ಆಮೇಲೆ ಒಲೆ ಮೇಲೆ ನೀರು ಮಳ್ಳೋದಕ್ಕೆ ಬಿಟ್ಟು ಇವನ್ನೆಲ್ಲ ತೊಳೆದು ಹಾಕಿ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಆಮೇಲೆ ಟೊಮೊಟೊ ಬೇಯಿಸೋದಕ್ಕಿಡಬೇಕು. ಒಂದೆರಡು ಟೀ ಸ್ಪೂನು ಕುರ್ಸಾಣಿ, ಒಂದು ಮೂರು ಟೀ ಸ್ಪೂನು ಶೇಂಗಾ, ಇವೆರಡನ್ನು ಚಟ್ನಿ ಪುಡಿಗೆ ಹುರಿತೀವಲ್ಲ ಆ ಅದಕ್ಕೆ ಹುರ್ಕೋಬೇಕು. ಕುರ್ಸಾಣಿ ಕೂಡ ಚಟಪಟ ಸಿಡಿಯೋ ಥರ ಹುರ್ ಹುರ್ಕೋಬೇಕು. ಇವಾಗ ಇದೆಲ್ಲ ಬೆಂದಿದೆ, ಮೆಣಸಿನ್ಕಾಯಿ, ಬದನೆಕಾಯಿ, ಟೊಮೊಟೊ ಬೆಂದಿದೆ. ಒಂದು ತೂತಿನ ಪಾತ್ರೆ ತೊಗೊಂಡು ಅದಕ್ಕೆ ಬಸ್ಕೋಬೇಕು, ನೀರೆಲ್ಲ ತೆಗಿಬೇಕು ಅದನ್ನು. ಒಂದು ಮಿಕ್ಸಿ ಜಾರಿಗೆ ಹುರಿದಿರೋ ಶೇಂಗಾ ಮತ್ತು ಕುರ್ಸಾಣಿ ಹಾಕ್ಕೊಳ್ಳಿ. ಒಂದು ಇಡೀ ಹಸಿ ಕೊಬ್ಬರಿ, ತೆಂಗಿನಕಾಯಿ, ಹಸಿ ತೆಂಗಿನ ತೆಂಗಿನಕಾಯಿ, ಒಂದೆರಡರಿಂದ ಮೂರು ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ, ಒಂದು ಸ್ಪೂನು ಸಾಂಬಾರು ಪುಡಿ, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಸೇರಿಸಿ ನುಣ್ಣಗೆ ರುಬ್ಕೋಬೇಕು ಈ ಥರ. ಆಮೇಲೆ ಬೆಂದಿರೋ ಹಸಿಮೆಣ್ಸಿನ್ಕಾಯಿನ ತರ್ತರಿಯಾಗಿ ಈ ಥರ ರುಬ್ಕೋಬೇಕು. ಬೆಂದಿರೋ ಟೊಮೊಟೊ ಕೂಡ ತರ್ತರಿಯಾಗಿ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಬದನೆಕಾಯಿನ ಈ ಥರ ಹಾಕಿ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕಿ.
ಆಮೇಲೆ ಒಗ್ಗರಣೆಗೆ ಕರಿಬೇವು, ಒಂದು ಹೆಚ್ಚಿದ ನೀರುಳ್ಳಿ, ಒಂದು ಹೆಚ್ಚಿದ ಟೊಮೊಟೊ, ಮೂರು ಟೀ ಸ್ಪೂನು ಎಣ್ಣೆ, ಸಾಸಿವೆ. ಸಾಸಿವೆ ಚಟಪಟ ಸಿಡಿದ ಮೇಲೆ ಕರಿಬೇವು, ಈರುಳ್ಳಿ ಹಾಕಿ ಸ್ವಲ್ಪ ಬಾಡಿದ ಮೇಲೆ ಟೊಮೊಟೊ ಸೇರಿಸ್ಕೊಳ್ಳಿ. ಒಗ್ಗರಣೆ ಸ್ವಲ್ಪ ಬೆಂದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಅದಕ್ಕೆ ಸೇರಿಸಿ, ಆಮೇಲೆ ಸ್ವಲ್ಪ ನೀರು ಹಾಕಿ. ಈಗ ಬಿಸಿ ಅನ್ನದ ಜೊತೆಗೆ, ಬಿಸಿ ರಾಗಿ ಮುದ್ದೆ ಜೊತೆಗೆ ತುಂಬ ಟೇಸ್ಟಿಯಾಗಿರೋ ಗೊಜ್ಜು ರೆಡಿ.